ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲು ಝಾನ್ಸಿ ಮತ್ತು ರಾಯ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಝಾನ್ಸಿ, ಆ ಇಡಿಯಟ್ ಇದಾನಲ್ಲ, ಎಂಥ ಮೋಸ ಮಾಡ್ತಾ ಗೊತ್ತಾ, ತಾತನ ಮುಂದೆ ಸಿ ಇ ಒ ಆಗೋಕ್ಕೆ ಒಪ್ಕೊಂಡ್ಬಿಟ್ಟ, ಅವ್ನು ಬರಲಿ, ಅವನ್ನ ಸುಮ್ಮನೆ ಬಿಡಲ್ಲ ನಾನು ಅಂತ ಹೇಳಿದಾಗ, ಅಯ್ಯೋ ಮೇಡಮ್, ಇರಲಿ ಬಿಡು ಮೇಡಮ್, ನಿಮ್ಮ ಜೊತೆಗೆ ಅಲ್ವಾ ಇರೋದು, ನೀವು ಹೇಳಿದ್ದನ್ನು ಕೇಳಿಕೊಂಡು ಇಲ್ಲೇ ಉಳ್ಕೊಂಬಿಡ್ತಾನೆ ಬಿಡಿ, ಅಷ್ಟಕ್ಕೂ ನಿಮಗೂ ಒಳ್ಳೇದೇ ಆಯ್ತಲ್ಲ ಮೇಡಮ್ ಅಂತ ಹೇಳಿದಾಗ, ಹೇ ಇಡಿಯಟ್, ಏನೋ ಮಾತಾಡ್ತಾ ಇದೀಯಾ ಅಂದರೆ ನಾನು ಅವನ ಜೊತೆಗೆ ಇರ್ಬೇಕಾ, ಫೋನ್ ಮಾಡಿ ಎಲ್ಲಿದೆಯಾ ಅಂತ ಕೇಳುವ ಇಡಿಯಟ್ನ ಅಂತ ಹೇಳಿದಾಗ ರಾಯ್ ಕಾಲ್ ಮಾಡ್ತಾನೆ ರಘುಗೆ. ಆ ಕಡೆ ರಘು ಚಿಕ್ಕಮ್ಮನ ಮನೆಗೆ ಹೋಗಿರ್ತಾನೆ. ಆಗ ರಘು, ಓ ಇಲ್ಲೇ ಇದ್ದೀನಿ ರಾಯ್, ಇನ್ನೇನು ಅರ್ಧ ಗಂಟೆ ಬಂದ್ಬಿಡ್ತೀನಿ ಅಂತ ಹೇಳಿದಾಗ, ಓ ಸರಿ ಸರಿ ಬಾ, ಹಾಗಾದರೆ ನಾವು ವೇಟ್ ಮಾಡ್ತಾ ಇರ್ತೀವಿ ಅಂತ ರಾಯ್ ಮಾತಾಡುವಾಗ ಝಾನ್ಸಿ ಫೋನ್ನ ಕಿತ್ಕೊಂಡು, ಏ ಇಡಿಯಟ್, ಎಲ್ಲೋ ಇದೀಯಾ, ಬೇಗ ಬಂದು ಸಾಯಿಲ್ಲಿ ಅಂತ ಹೇಳ್ತಾಳೆ. ಆಗ ಏನು ಮೇಡಮ್, ಯಾವಾಗಾದ್ರೂ ನೋಡಿದ್ರು ಬರೀ ಬೈತಾನೆ ಇರ್ತೀರಾ, ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಮೇಡಮ್, ನನಗೂ ಕೆಲಸಗಳಿವೆ, ಅರ್ಧ ಗಂಟೆ ಟೈಮ್ ಕೊಡಿ, ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ಅನಿತನ ಮನೇಲಿ ಲಗ್ನ ಪತ್ರಿಕೆಗೆ ಅರಿಶಿನ ಕುಂಕುಮ ಅನಿತಾ ಹಚ್ತಾ ಇರ್ತಾಳೆ. ಆಗ ಎಲ್ಲರೂ ತುಂಬ ಖುಷಿಯಿಂದ ಮಾತಾಡ್ತಾ ಇರುವಾಗ ಅನಿತನಮ್ಮ, ಬಿಡಮ್ಮ ಅನಿತಾ, ನಾನೇ ಅರಿಶಿನ ಕುಂಕುಮ ಹಚ್ತೀನಿ, ನೀನು ಹಚ್ಚೋಕೆ ಹೋಗ್ಬೇಡ, ನಿನ್ನ ಕೈ ನೋವುತ್ತೆ ಅಂತ ಹೇಳಿದಾಗ, ಇರಲಿ ಬಿಡಮ್ಮ, ಎಲ್ಲ ಕೆಲಸ ನೀವೇ ಮಾಡಿದ್ದೀರಾ, ಇದು ನಂದೇ ಮದುವೆ ಅಲ್ವಾ, ನಾನಾದರೂ ಒಂದಾದರೂ ಕೆಲಸ ಮಾಡೋಕೆ ಬಿಡಿಯಮ್ಮ, ನನ್ನ ಮದುವೆಲಿ ನಾನು ಸ್ವಲ್ಪ ಕೆಲಸ ಮಾಡಿದೆ ಅಂತ ನನಗೂ ಸ್ವಲ್ಪ ತೃಪ್ತಿ ಇರಲಿ ಅಂತ ಹೇಳಿದಾಗ, ಓ ಆಗ ಹಚ್ಚು ಹಚ್ಚಮ್ಮ, ನಿನ್ನ ಖುಷಿನೇ ನಮ್ಮ ಖುಷಿ ಅಂತ ಎಲ್ಲರೂ ಅನಿತನ ಪ್ರೀತಿಯಿಂದ ಮಾತಾಡ್ತಾ ಇರ್ತಾರೆ. ಈ ಕಡೆ ಮನೇಲಿ ಚಿಕ್ಕಮ್ಮ ರಘುನ ಕಂಡು, ಓ ಬಂದೇನಪ್ಪ, ಒಳ್ಳೆಯದಾಯಿತು, ಮದುವೆ ಕೆಲಸ ತುಂಬಾ ಇದೆ, ನಾಳೆ ಬೇಗನೆ ಅದೆಲ್ಲ ಅಗ್ರಿಮೆಂಟ್ ಮುಗಿಸ್ಕೊಂಡು ಮನೆಗೆ ಬಂದ್ಬಿಡು, ಆಮೇಲೆ ತೊಂದರೆ ಆಗೋದೆಲ್ಲ ಬೇಡ ಅಂತ ಮಾತಾಡುವಾಗ ಆ ಕಡೆಯಿಂದ ಅನಿತನ ತಂದೆ ಕಾಲ್ ಬರುತ್ತೆ. ಆಗ ರಘು, ಚಿಕ್ಕಮ್ಮ ಮಾವ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಓ ಹೌದಾ, ಮಾತಾಡು ಮಾತಾಡು, ನನ್ನ ಸ್ವಲ್ಪ ಕೆಲಸ ಇದೆ, ನೀನು ಮಾತಾಡು ಅಂತ ಹೇಳಿ ಒಳಗಡೆ ಹೋಗ್ತಾಳೆ ಚಿಕ್ಕಮ್ಮ. ಈ ಕಡೆ ರಘು, ಹಾಂ ಹೇಳಿ ಮಾವ ಅಂತ ಕೇಳಿದಾಗ, ಏನಪ್ಪ ರಘು ಚೆನ್ನಾಗಿದ್ದೀಯಾ, ಓ ಮದುವೆ ಕೆಲಸ ಎಲ್ಲ ತುಂಬ ಜೋರಾಗಿ ನಡೀತಾ ಇರಬೇಕು, ಮದುವೆ ಕಾರ್ಡೆಲ್ಲ ಹಂಚಿದ್ರಾ ಅಂತ ಕೇಳಿದಾಗ, ಇಲ್ಲ ಮಾವ, ಇಲ್ಲೇ ಅಕ್ಕಪಕ್ಕದವ್ರಿಗೆ ಚಿಕ್ಕಮ್ಮ ಕೊಟ್ಟಿದ್ದಾರೆ, ನಾಳೆ ನಾನು ಬೇರೆ ಕಡೆಗೆಲ್ಲ ನಾನೇ ಹೋಗಿ ಕೊಡ್ತೀನಿ ಅಂತ ಹೇಳಿದಾಗ, ಹೌದಾ, ಇಲ್ಲಪ್ಪ ನಿನಗೊಂದು ವಿಷಯ ಹೇಳಬೇಕಿತ್ತು, ಸಂಪತ್ ಕುಮಾರ್ ಅಂತ ಇದ್ದಾರಲ್ಲ ಅವ್ರು ನಿನಗೆ ಗೊತ್ತಾ ಅಂತ ಕೇಳಿದಾಗ, ಏನು ಆ ಸಂಪತ್ ಕುಮಾರ, ಅದೇ ಅಪ್ಪ ಪಲ್ಲವಿ ಮದುವೆಯಲ್ಲಿ ಬಂದಿದ್ರಲ್ಲ ಅವರು ಅಂತ ಹೇಳಿದಾಗ, ಓ ಅವರಾ, ಈಗ ಯಾಕೆ ಕೇಳ್ತಾ ಇದ್ದೀರಾ ಮಾವ ಅಂತ ರಘು ಕೇಳಿದಾಗ, ಇಲ್ಲಪ್ಪ ಅವ್ರಿಗೋಗಿ ಇನ್ವಿಟೇಷನ್ ಕೊಡಬೇಕು ಅಂದ್ಕೊಂಡಿದ್ದೆ, ಆದರೆ ಎಲ್ಲರೂ ಮನೆಯವರು ಎಲ್ಲರೂ ಹೋಗಿ ಕೊಟ್ಟರೆ ಒಳ್ಳೇದಲ್ವಾ, ಅವರು ಮೊದಲೇ ದೊಡ್ಡ ಮನುಷ್ಯರಲ್ಲ ಅಂತ ಹೇಳಿದಾಗ, ನಾನು ಬರಲೇಬೇಕಾ ಮಾವ ಅಂತ ಕೇಳಿದಾಗ, ಯಾಕಪ್ಪ ನಿನಗೇನಾದರೂ ತೊಂದರೆನಾ, ಅಂತ ಅನ್ನಿ ತನ್ನ ತಂದೆ ಕೇಳ್ತಾನೆ. ಆಗ ರಘು, ಇಲ್ಲ ಮಾವ, ನನ್ನ ಸ್ವಲ್ಪ ಕೆಲಸ ಇದೆಯಲ್ಲ, ನಾಳೆ ಒಂದಿನ ಬಿಟ್ಬಿಡಿ, ನೆಕ್ಸ್ಟ್ ನೀವು ಯಾವಾಗ ಕರಿತೀರೋ ಅವಾಗ ಬಂದು ಜೊತೆಗೆ ಹೋಗಿ ಕಾರ್ಡ್ ಕೊಡೋಣ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ರಾಯ್ ತುಂಬಾ ಟೆನ್ಷನಿಂದ ಓಡಾಡ್ತಾ ಇರ್ತಾನೆ. ರಾಯ್ನ ನೋಡಿ ತಬಲ ಮತ್ತು ಮಲ್ಲಿ ಬಂದು, ಯಾಕೆ ರಾಯ್ ಸರ್ ಯಾಕೆ ಈ ಥರ ಓಡಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಅಯ್ಯೋ ತುಂಬ ತಲೆ ಕೆಟ್ಟು ಹೋಗ್ಬಿಟ್ಟಿದ್ಯಪ್ಪ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಝಾನ್ಸಿ ಮೇಡಮ್ ಆ ರಘು ಸರ್ನ ಓಡಿಸ್ಬಿಡ್ತಾರೋ ಅಂತ ಭಯ ಶುರು ಆಗಿಬಿಟ್ಟಿದೆ ಕಣೋ, ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಅವ್ರನ್ನ ಉಳಿಸ್ಕೋಬೇಕಂತೆ, ಬಟ್ ಆಗ್ತಾನೇ ಇಲ್ಲ ಅಂತ ರಾಯ್ ಹೇಳಿದಾಗ ತಬಲ, ಅಯ್ಯೋ ಮತ್ತೆ ನಿನ್ನೆಾದರೂ ಹೇಳಿದ್ರಿ ಅವರು ಎಲ್ಲಿ ಬಿಟ್ಟು ಹೋಗಲ್ಲ ಇಲ್ಲೇ ಇರ್ತಾರೆ ಅಂತ ಅಂತ ಹೇಳಿದಾಗ, ಅಯ್ಯೋ ಅದು ಪ್ಲೇಟು ಉಲ್ಟಾ ಚೇಂಜ್ ಆಗ್ಬಿಡ್ತಪ್ಪ, ಆ ರಘು ಸರ್ನ ಕಳಿಸ್ಲೇಬೇಕಂತ ಮೇಡಮು ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಮುಂದೆ ಏನಾಗುತ್ತೋ ಏನೋ ಅಂತ ತುಂಬಾ ಟೆನ್ಷನ್ ಆಗಿಬಿಟ್ಟಿದೆ ಅಂತ ಮೂರು ಜನ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಮನೆಯಿಂದ ರಾಘು ಫ್ರೆಶ್ ಅಪ್ ಆಗಿ ಹೊರಗಡೆ ಹೋಗ್ತಾ ಇರ್ತಾನೆ. ಆಗ ಚಿಕ್ಕಮ್ಮ ಬಂದು, ರಾಘು ನಿಂತ್ಕೊಳ್ಳಪ್ಪ, ನಾಳೆ ಬರುವಾಗ ಅಗ್ರಿಮೆಂಟು ಅವೆಲ್ಲನೂ ಇಸ್ಕೊಂಬಂದ್ಬಿಡಪ್ಪ, ಮತ್ತು ನಾಳೆ ತೊಂದರೆ ಆಗಬಾರ್ದು ನೋಡು, ಅವರು ಮತ್ತೆ ದುಡ್ಡಿದ್ದವರು ಏನು ಬೇಕಾದರೂ ಮಾಡ್ಬೋದು, ಅದಕ್ಕೆ ಆ ಮದುವೆ ವಿಡಿಯೋಸ್ ಎಲ್ಲ ಇದ್ದಾವಲ್ಲ ಅವನ್ನೆಲ್ಲ ಸುಟ್ಟಾಕ್ಬಿಡು, ಆ ಅಗ್ರಿಮೆಂಟ್ನ ಒಂದು ಜೆರಾಕ್ಸ್ ಇಸ್ಕೊಂಡು ಬಾ, ಅದನ್ನು ಕೂಡ ಸುಟ್ಟಾಕ್ಬಿಡು, ಮುಂದೆ ನಮಗೆಲ್ಲ ತೊಂದರೆ ಆಗಬಾರ್ದು ನೋಡು, ಆ ಒಂದು ತಿಂಗಳದ ಮದುವೆಗೆ ಎಳ್ಳೋ ನೀರು ಬಿಟ್ಟು ಬಂದ್ಬಿಡಪ್ಪ, ಒಟ್ಟಿನಲ್ಲಿ ಏನೂ ತೊಂದರೆ ಆಗಬಾರ್ದು ನೋಡು, ನಾಳೆ ಪಲ್ಲವಿ ಜೀವನನೂ ನಿನ್ನ ಕೈಯಲ್ಲೇ ಇದೆಯಪ್ಪ, ಅದಕ್ಕೆ ಆ ಮನೇನ ನಾಳೆ ಬೆಳಗ್ಗೆನೇ ಬಂದ್ಬಿಡು ಬಿಟ್ಟು ಅಂತ ಹೇಳಿದಾಗ, ಸರಿ ಚಿಕ್ಕಮ್ಮ ನಾನು ಹೊರಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾನೆ ರಾಘು. ಈ ಕಡೆ ಟೆನ್ಷನ್ನಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ ಝಾನ್ಸಿ. ಅದನ್ನು ನೋಡಿ ರಾಯ್ ಕೆಳಗೆ ಬಗ್ ನೋಡಿಕೊಂಡು ಓಡಾಡ್ತಾ ಇರ್ತಾನೆ. ಆಗ ಅದನ್ನು ನೋಡಿ, ಏಯ್ ನಾನ್ಸೆನ್ಸ್ ಏನೋ ಮಾಡ್ತಾ ಇದೀಯಾ ಅಂತ ಝಾನ್ಸಿ ಬೈದಾಗ, ಅಯ್ಯೋ ಮೇಡಮ್ ನೀವು ಈ ಥರ ಅಡ್ಡಾಡೋದು ನೋಡಿ ನಾನೇನಾದರೂ ನಿಮ್ಮ ಕಾಲಿಗೆ ಏಟಾಗಿರ್ಬೋದು ಅಂತ ಕೆಳಗಡೆ ನಿಮ್ಮ ಕಾಲ ನೋಡ್ತಾ ಇದ್ದೆ ಮೇಡಮ್ ಅಂತ ಕೇಳಿದಾಗ, ಯಾವ ಕಾಲು ನೋವಿಲ್ಲ, ಆ ಇಡಿಯೇಟ್ ಇದಾನಲ್ಲ ಆ ಇಡಿಯೇಟ್ ಏನು ಮಾಡ್ತಾನೋ ಅಂತ ನಂಗೆ ತುಂಬ ಟೆನ್ಷನ್ ಆಗ್ತಾ ಇದೆ ನೋಡು, ಇಷ್ಟು ಟೈಮ್ ಆದರೂ ಇನ್ನೂ ಬಂದಿಲ್ಲ ಅವನು ಅಂತ ಹೇಳಿದಾಗ, ಇನ್ನೂ ಹತ್ತು ನಿಮಿಷ ವೇಟ್ ಮಾಡಿ ಮೇಡಮ್, ಬಂದೇ ಬರ್ತಾನೆ ರಾಘು ಸರ್ ಅವರು ಅಂತ ಹೇಳಿದಾಗ ರಾಘು ಸರ್ ಅಲ್ಲಿಗೆ ಬರ್ತಾನೆ. ರಾಘುನ ನೋಡಿ, ಓ ಬಂದಿಯಾ, ಬಾ ಬಾ, ನಾನೇನೋ ನೀನು ಬರಲ್ಲ ಅಂದ್ಕೊಂಡಿದ್ದೆ, ಬಂದ್ಬಿಟ್ಟಿಯಾ ಅಂತ ಹೇಳಿದಾಗ, ಮೇಡಮ್ ಏನು ಮಾತಾಡ್ತಾ ಇದ್ದೀರಾ, ನಾನು ಹೋಗೋದು ನಾಳೆ ಅಲ್ವಾ ಅಂತ ಹೇಳಿದಾಗ, ಓ ನೀನೇನಪ್ಪ ಎಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಇರ್ತೀಯಾ, ತಾತನ ಆಫರ್ ನಾವು ಒಪ್ಕೊಳ್ಳಲ್ಲ ಅಂತ ಹೇಳಿದೆ, ಒಂದೇ ಮಾತಿಗೆ ಒಪ್ಕೊಂಡ್ಬಿಟ್ಟಿಯಲ್ಲ, ಅಂದರೆ ಪ್ಲ್ಯಾನ್ ಮಾಡಿದೀಯಾ ಈ ಮನೆ ಬಿಟ್ಟು ಹೋಗಬಾರ್ದು ಅಂತ, ಈ ಆಸ್ತಿ ನಿನ್ನ ಕಣ್ಣು ಕುಗ್ತಾ ಇದೆ, ನನಗೆ ಗೊತ್ತು, ಈ ಗಂಡು ಜಾತಿನೇ ಇಷ್ಟೇ ಅಲ್ವಾ ಅಂತ ಝಾನ್ಸಿ ಹೇಳುವಾಗ ರಘು, ಮೇಡಮ್ ಏನು ಮಾತಾಡ್ತಾ ಇದ್ದೀರಾ? ನಿಮಗೇನಾದರೂ ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇದೆಯಾ? ನಿಮಗೇನು ತಿಳಿಯುತ್ತೋ ಅದನ್ನೇ ಮಾತಾಡ್ತೀರಲ್ಲ. ನನಗೇನು ನಿಮ್ಮ ಆಸ್ತಿ ಮೇಲೆ ಕಣ್ಣಿಲ್ಲ ಮೇಡಮ್, ನಾನು ಆ ಥರ ಹೇಳಿಲ್ಲ ಅಂದರೆ ತಾತನಿಗೆ ನಿಮ್ಮ ಮೇಲೆ ಡೌಟ್ ಬಂದಿರೋದು, ಅದಕ್ಕೆ ಆ ಥರ ಹೇಳಿದೆ. ಹೇಗಿದ್ದರೂ ತಾತ ಮುಂದಿನ ಗುರುವಾರ ನಿನಗೆ ವಹಿಸ್ತೀನಿ ಅಂತ ಹೇಳಿದಾರಲ್ಲ, ಮುಂದಿನ ಗುರುವಾರ ನಾನೇ ಇರಲ್ಲಲ್ಲ ಮೇಡಮ್, ನಾನು ನಾಳೆನೇ ಹೊರಡ್ತಾ ಇದ್ದೀನಲ್ಲ ಅಂತ ಹೇಳಿದಾಗ, ಓ ಹೌದಲ್ಲ ಅಂತ ಸ್ವಲ್ಪ ನೆಮ್ಮದಿಯಿಂದ ಇರ್ತಾಳೆ ಝಾನ್ಸಿ. ಈ ಕಡೆ ಸಂಪಂಗಿ ವಾಕ್ ಮಾಡ್ತಾ ಇರ್ತಾನೆ. ಆಗ ವಾಕ್ ಮಾಡೋದನ್ನು ನೋಡಿ ತಬಲ ಮತ್ತು ಮಲ್ಲಿ ಬಂದು, ಸರ್ ಏನು ಅಷ್ಟೊಂದು ಟೆನ್ಷನಲ್ಲಿದ್ದೀರಾ, ಏನು ಸರ್ ಏನು ತೊಂದರೆ ಆಗಿದೆ ಅಂತ ಕೇಳಿದಾಗ, ಹಾಂ ನಾನು ನಿಮಗೆ ತೊಂದರೆ ಆಗಿರೋ ಥರ ಕಾಣ್ತಾ ಇದ್ದೀನಾ, ನಾನು ವಾಕ್ ಮಾಡ್ತಾ ಇದ್ದೀನಿ ಕಣಯ್ಯ, ಒಂದು ದಿನಕ್ಕೆ ಹತ್ತು ಸಾವಿರ ಹೆಜ್ಜೆಗಳು ಹಾಕ್ತೀನಿ ನಾನು ಗೊತ್ತಾ ಅಂತ ಕೇಳಿದಾಗ, ಏನು ಹತ್ತು ಸಾವಿರ ಹೆಜ್ಜೆಗಳು ಹಾಕ್ತೀರಾ? ಹೌದಪ್ಪ, ಹಾಕೇ ಹಾಕಬೇಕು. ನಾನು ಒಂದು ಐದು ಸಾವಿರ ಹಾಕಿದರೆ ನನಗೇನಾದರೂ ಬೇಜಾರಾದರೆ ನನ್ನ ಹೆಂಡತಿ ಐದು ಸಾವಿರ ಹಾಕ್ಬಿಡ್ತಾಳೆ, ಅಲ್ಲಿಗೆ ಹತ್ತು ಸಾವಿರ ಹೆಜ್ಜೆಗಳು ಕಂಪ್ಲೀಟ್ ಆಗಿಬಿಡುತ್ತಲ್ಲ ಅಂತ ಹೇಳಿದಾಗ ಮಲ್ಲಿ, ಸರ್ ಅದೇ ಸರ್ ಅವ್ರ ಹೆಜ್ಜೆ ಹಾಕಿದರೆ ನಿಮ್ದು ಹತ್ತು ಸಾವಿರ ಅದೇ ಸರ್ ಕಂಪ್ಲೀಟ್ ಆಗೋದು ಅಂತ ಹೇಳಿದಾಗ ಸಂಪಂಗಿ, ಹೌದಮ್ಮ, ಇಲ್ಲಿ ನಾವು ಆರೋಗ್ಯವಾಗಿರ್ಬೇಕಂದ್ರೆ ನಾವೇ ನಡಿಬೇಕು, ನಮಗೆ ಹಸಿವಾದರೆ ನಾವೇ ಹೋಗಿ ಊಟ ಬಡಿಸ್ಕೊಂಡು ತಿನ್ನಬೇಕು, ಬರೀ ನಾನು ಮುಖ ನೋಡಿದ್ರೇ ಎಲ್ಲರ ಜಾತಕನ ಹೇಳ್ಬಿಡ್ತೀನಮ್ಮ ಅಂತ ಹೇಳಿದಾಗ ತಬಲ ಮತ್ತು ಮಲ್ಲಿ, ಹೌದಾ ಸರ್, ಹಾಗಿದ್ರೆ ನಮ್ಮ ಝಾನ್ಸಿ ಮೇಡಮು ರಘು ಸರ್ ಭವಿಷ್ಯ ಹೇಳಿ, ಅವರು ಜೀವನದಲ್ಲಿ ಚೆನ್ನಾಗಿರ್ತಾರಲ್ಲ, ದೂರ ಏನಾಗಲ್ವಲ್ಲ ಅಂತ ಕೇಳಿದಾಗ, ಅಯ್ಯೋ ನಿನ್ನ ಬಾಯಿ ಮಣ್ಣಾಕ, ಅವ್ರು ಯಾಕೋ ದೂರ ಆಗ್ತಾರೆ, ಅವ್ರದ್ದು ಏಳೇಳು ಜನ್ಮದ ಸಂಬಂಧ ಕಣೋ, ಅಷ್ಟು ಬೇಗ ದೂರ ಆಗೋರಲ್ಲ ಅವರು ಅಂತ ಸಂಪಂಗಿ ಹೇಳ್ತಾ ಇರ್ತಾನೆ. ಈ ಕಡೆ ಝಾನ್ಸಿ ದೇವ್ರ ಮನೇಲಿ ಪೂಜೆ ಮಾಡೋಕೆ ಅಂತ ಹೋಗಿರ್ತಾಳೆ. ಝಾನ್ಸಿ ದೇವ್ರ ಮನೆಯಿಂದ ಹೊರಗಡೆ ಬರುವಾಗ ದೀಪಕ್ಕೆ ತಾಗಿ ಅವಳು ಸೀರೆಗೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಅಲ್ಲಿ ಬರ್ತಾ ಇರೋ ರಾಘು ಬೆಂಕಿನ ನೋಡಿ ಓಡ್ ಬಂದು ಒಂದು ಬೆಡ್ಶೀಟ್ನ ಅವಳ ಮೈ ಮೇಲೆ ಹೊತ್ತಿಸಿ ತಾನೂ ಆ ಬೆಡ್ಶೀಟ್ ಒಳಗೆ ಹೋಗಿ ಆ ಬೆಂಕಿನ ಆರಿಸೋಕೆ ಪ್ರಯತ್ನ ಪಡ್ತಾನೆ. ನೆಲಕ್ಕೆಲ್ಲ ಉರುಳಾಡಿ ಆ ಬೆಂಕಿನ ಆರಿಸ್ತಾ ಇರ್ತಾನೆ. ಈ ಕಡೆ ಮೇಲೆಯಿಂದ ತಬಲಾ ಮತ್ತು ಮಲ್ಲಿ ನಗ್ತಾ ನೋಡಿಕೊಂಡು ನಿಂತ್ಕೊಂಡಿರ್ತಾರೆ. ಅದನ್ನು ನೋಡಿ ಸಂಪಂಗಿ, ಏಯ್ ನೀವು ಮಾನ ಮರ್ಯಾದೆ ಐತಾ, ಅವರೆಲ್ಲ ರೊಮ್ಯಾನ್ಸ್ ಮಾಡೋದನ್ನು ಈ ಥರ ನೋಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ನೀವು ಈ ಥರ ನೋಡಿದರೆ ಅವರು ಖಂಡಿತ ಒಂದಾಗಲ್ಲ, ಬನ್ನಿ ಬನ್ನಿ ಈ ಕಡೆಯಿಂದ ಅಂತ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ ಹೊರಗಡೆ. ಈ ಕಡೆ ಮನೇಲಿ ಅನಿತಾ ಒಬ್ಬಳೇ ಕೂತಿರ್ತಾಳೆ. ಆಗ ಯೋಚನೆ ಮಾಡ್ತಾ, ಅವತ್ತು ನಾನು ರಾಘವೇಂದ್ರನ ಹೆಸರು ಬರೆದಿದ್ದಕ್ಕೆ ನನ್ನ ಬಾಯಿ ಸರಿ ಹೋಯ್ತು ಅಲ್ವಾ, ಇವತ್ತು ನೋಡಿದರೆ ಮನೆಗೆ ಬಂದಿದ್ರಲ್ಲ, ಸೊ ನಾನು ನಿಂತ್ಕೊಂಡ್ರೆ ನನಗೆ ಶಕ್ತಿ ಇರ್ಬೋದಾ, ನಿಂದ್ರೋಕ್ಕಾಗ್ಬೋದಾ ಅಂತ ಹೇಳಿ ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಳೆ. ಆಗ ಅವಳ ಕಾಲಲ್ಲಿ ಶಕ್ತಿ ಇರಲ್ದೆ ಕಾರಣ ಕೆಳಗಡೆ ಬಿದ್ದೋಗ್ತಾಳೆ. ಅಮ್ಮ ಅಮ್ಮ ಅಂತ ಅಳೋಕೆ ಶುರು ಮಾಡ್ತಾಳೆ. ಆಗ ಮನೆಯಲ್ಲಿ ಮನೆಯಲ್ಲಿರೋ ಎಲ್ಲರೂ ಬಂದು ಅವಳನ್ನ ಎಬ್ಬಿಸಿ, ಯಾಕಮ್ಮ ಎದ್ದೊಳಕ್ಕೆ ಹೋದೆ ಅಂತ ಕೇಳಿದಾಗ, ಇಲ್ಲಮ್ಮ ನಾಳೆ ಮದುವೆ ಆದಮೇಲೆ ರಘು ಜೊತೆ ನಾನು ಓಡಾಡಬೇಕಮ್ಮ, ಅವ್ರ ಕೈ ಕೈ ಹಿಡ್ಕೊಂಡು ನಾನು ರಸ್ತೆ ಬದಿ ಎಲ್ಲ ಅಡ್ಡಾಡಬೇಕು, ಅದಕ್ಕೆ ನಾನು ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ ಅಮ್ಮ ಅಂತ ಹೇಳಿದಾಗ ಪಲ್ಲವಿ, ನಮ್ಮಣ್ಣ ಒಂಥರ ಅದೃಷ್ಟದ ಕಾರ್ಡಿದ್ದಾಗೆ, ಅವ್ನು ನಿನ್ನ ಲೈಫಲ್ಲಿ ಬಂದಮೇಲೆ ನಿನ್ನ ಕೈ ಕಾಲು ಎಲ್ಲ ಸರಿಯಾಗಾಗತ್ತೆ, ನೀನು ಚಿಂತೆ ಮಾಡೋಕ್ಕೆ ಹೋಗಬೇಡ, ಆದರೆ ನೆಕ್ಸ್ಟ್ ಈ ಥರ ಒಬ್ಬಳೇ ಪ್ರಯತ್ನ ಪಡಬೇಡ ಅಂತ ಹೇಳಿದಾಗ ಸರಿ ಅಂದ್ಕೊಂಡು ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಬೆಂಕಿಯೆಲ್ಲ ಆರಿದ ಮೇಲೆ ಬೆಡ್ಶೀಟೆಲ್ಲ ಬಿಡಿಸ್ಕೊಂಡು ಎದ್ದು ನಿಂತ್ಕೊಂಡು ಝಾನ್ಸಿ, ಏ ಇಡಿಯಟ್, ಏನೋ ಮಾಡ್ತಾ ಇದೀಯಾ, ನಿನಗೇನು ಮಾನ ಮರ್ಯಾದೆ ಇಲ್ವಾ, ಏನಕ್ಕೆ ನನಗೆ ಆ ಬೆಡ್ಶೀಟಲ್ಲಿ ನಾನು ತಪ್ಕೊಂಡಿದ್ದೆ ಅಂತ ಕೇಳಿದಾಗ, ಅಯ್ಯೋ ಮೇಡಮ್ ನಾನು ಹೇಳೋದನ್ನು ಕೇಳಿ ಅಂತ ಹೇಳಿದಾಗ, ಥೂ ನಿನ್ನ, ನೀ ಗಂಡಸ ಜಾತಿನೇ ಇಷ್ಟ ಅಲ್ವಾ, ಏ ಎಷ್ಟೋ ಧೈರ್ಯ ನಿನಗೆ ನನ್ನ ಮೈ ಮುಟ್ಟೋಕೆ ಅಂತ ಬೈಯೋಕೆ ಶುರು ಮಾಡ್ತಾ ಇರ್ತಾಳೆ. ಏನ್ರಿ ಏನು ಹಾಗೆ ಮಾತಾಡ್ತಾನೆ ಇರ್ತೀರಾ, ನಿಮಗೇನು ಮಾನ ಮರ್ಯಾದೆ ಇಲ್ವಾ, ನೀವು ಹೆಣ್ಣ ಏನು ಹೆಮಾರಿನಾ, ಏನು ದೊಡ್ಡ ತ್ರಿಪುರ ಸುಂದರಿ ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ ಸೀರೆನ ನೋಡಿಕೊಂಡು, ಅಯ್ಯೋ ಹೌದಾ ಬೆಂಕಿ ಹತ್ಕೊಂಡಿತ್ತಾ ಅಂತ ಹೇಳುವಾಗ, ಅಯ್ಯೋ ಮತ್ತು ನಾನು ಅವಾಗಲಿಂದ ಅದನ್ನೇ ಹೇಳ್ತಾ ಇದ್ದೀನಲ್ರಿ, ನೀವು ಕೇಳೋಕೆ ನಿಮಗೆ ಇದನ್ನೇ ಇಲ್ಲ, ಪೇಷನ್ಸೇ ಇಲ್ಲ. ಈ ಕಡೆ ರಘು ಮನೇಲಿ ಚಿಕ್ಕಮ್ಮ ಪೂಜೆ ಮಾಡ್ತಾ ಇರ್ತಾಳೆ. ಆಗ ಮಕ್ಕಳನ್ನ ಕರೆದು, ಏ ಬನ್ರೇ, ಇವತ್ತು ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದೀನಿ, ಎಲ್ಲರೂ ಆಶೀರ್ವಾದ ತಗೊಳ್ಳಿ, ನಿಮ್ಮ ಮನಸ್ಸಲ್ಲಿರೋ ಆಸೆನ ದೇವ್ರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದಾಗ, ಏನಮ್ಮ ಇವತ್ತು ಹಬ್ಬ ಇಲ್ಲ ಏನಿಲ್ಲ, ಯಾಕಮ್ಮ ಪೂಜೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅಯ್ಯೋ ನಮಗೆ ಇವತ್ತು ಮುಖ್ಯವಾದ ದಿವಸ ಕಣೆ, ಆ ನಿಮ್ಮ ಅಣ್ಣ ಇದ್ದಾನಲ್ಲ ಅವಂದು ಇವತ್ತು ಕೊನೆ ದಿನ, ಇವತ್ತಿಗೆ ಅಗ್ರಿಮೆಂಟ್ ಮುಗಿದೋಗುತ್ತೆ, ಆ ಅನಿತನ ಜೊತೆ ನಿಮ್ಮ ಅಣ್ಣನ ಮದುವೆ ಆಗಲಿ, ಪಲ್ಲೊಂದು ಜೀವನ ಚೆನ್ನಾಗಿರಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊಳ್ರಿ, ನಾನು ಕೇಳ್ಕೊತೀನಿ ಅಂತ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾಳೆ ಚಿಕ್ಕಮ್ಮ. ಪೂಜೆ ಮಾಡೋವಾಗ ನಯನ ಮತ್ತು ಸಂಗೀತ ದೇವರಲ್ಲಿ ನಮ್ಮ ಅಣ್ಣ ಚೆನ್ನಾಗಿರಬೇಕು, ಝಾನ್ಸಿ ಜೊತೆಗೇ ಇರಬೇಕು, ಅನಿತನ ಜೊತೆ ಮದುವೆ ಆಗಬಾರ್ದು ಅಂತ ಬೇಡ್ಕೋತಾ ಇರ್ತಾರೆ. ಆಗ ಬಲಗಡೆಯಿಂದ ಹೂ ಕೊಟ್ಬಿಡುತ್ತೆ ದೇವರು. ಅದನ್ನು ನೋಡಿ ಚಿಕ್ಕಮ್ಮ, ಓ ನೋಡ್ರಿ ನೀವು ಬೇಡ್ಕೊಂಡಿದ್ದು ದೇವ್ರಿಗೆ ತಲುಪ್ಬಿಡ್ತು, ನೀವು ಅಂದ್ಕೊಂಡಾಗೆ ಒಳ್ಳೇದಾಗುತ್ತೆ ನೋಡಿ ಅಂತ ಹೇಳಿ ಖುಷಿ ಪಡ್ತಾಳೆ ಚಿಕ್ಕಮ್ಮ. ಈ ಕಡೆ ಝಾನ್ಸಿ ಲಾಯರ್ಗೆ ಫೋನ್ ಮಾಡಿರ್ತಾಳೆ. ಓ ಲಾಯರ್ ಅಂಕಲ್ ಹೇಗಿದ್ದೀರಾ ಅಂತ ಕೇಳಿದಾಗ, ಓ ಝಾನ್ಸಿ ನಾನು ಚೆನ್ನಾಗಿದ್ದೀನಮ್ಮ, ನೀನೇನೋ ನೆನಪು ಮಾಡ್ಕೊಂಡು ಫೋನ್ ಮಾಡಿಬಿಟ್ಟಿದೀಯಾ ಅಂತ ಹೇಳಿದಾಗ, ತಾತ ಕೊಟ್ಟಿರೋ ಮೂವತ್ತು ದಿನ ಇವತ್ತು ಮುಗೀತಲ್ವ ಅಂಕಲ್, ಹಾಗಾದರೆ ಬೇಗ ಬಂದುಬಿಡಿ ಅಂತ ಹೇಳಿದಾಗ, ಓ ಖಂಡಿತ ಬರ್ತೀನಮ್ಮ, ಅದಕ್ಕೂ ಕೆಲವೊಂದು ಪ್ರೊಸೀಜರ್ ಇದೆಯಲ್ವಾ, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಬರಲೇಬೇಕಲ್ವಾ, ಸರಿ ಆಯ್ತಮ್ಮ ಮನೇಲಿ ಬಂದು ಸಿಗ್ತೀನಿ ಅಂತ ಕಟ್ ಮಾಡ್ತಾನೆ ಲಾಯರ್. ಸೊ ಈ ಕಡೆ ತುಂಬ ಖುಷಿಯಿಂದ ನೋಡ್ತಾ ಇರು ರಾಯ್, ಎಲ್ಲ ಆಸ್ತಿ ನನ್ನ ಕೈ ಸೇರುತ್ತೆ, ಆ ಇಡಿಯಟ್ ರಾಘುನ ಇವತ್ತೇ ಮನೆಯಿಂದ ಹೊರಗಾಕ್ತೀನಿ ಅಂತ ಹೇಳಿ ತುಂಬ ಖುಷಿಯಿಂದ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.